maarnami ಅಂತೇಳಿ ಒಂದು ಕನ್ನಡ ಮೂವಿದ ಒಂದು ಅಫಿಷಿಯಲ್ ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಒಳಗೆ ನನಗೆ ಏನು ಲೈಕ್ ಆಯ್ತು, ಆನಂತರ ಏನು ಲೈಕ್ ಆಗಲಿಲ್ಲ ಅನ್ನೋ ಎಲ್ಲ ಫ್ಯಾಕ್ಟರ್ಗಳನ್ನು ಇಂದಿನ ಈ ವಿಡಿಯೋದಾಗ ನಾವು ತಿಳ್ಕೊಳ್ಳೋಣ. ಮೊದಲನೇಗೆ ನೋಡೋದಾದ್ರೆ maarnami ಅಂತೇಳಿ ಒಂದು ಟಾಪಿಕನ್ನು ಇಡೋಕೆ ಕಾರಣ ಏನಂದ್ರೆ, ಒಂದು ಊರೊಳಗೆ ಈ ಮಾರ್ನಮಿಯ ದಿನ ಒಂದು ದೇವಿಯ ಮುಂದೆ ಒಂದು ಹುಲಿ ವೇಷವನ್ನು ಹಾಕಿಕೊಂಡ ಒಂದು ನರ್ತನೆಯನ್ನು ಮಾಡುವವರ ಒಂದು ಕುರಿತಾದ ಮೂವಿ ಅಂತ ಹೇಳ್ಬೋದು ಇದು. ಇದ್ರೊಳಗೆ ನಮ್ಮ ಹೀರೋ ಸಣ್ಣವಿದ್ದಾಗ ಒಂದು ಪ್ರಾಬ್ಲಮ್ ಆಗೈತಿ ಈತನಿಗೆ. ಅದಕ್ಕೆ ಇವರ ತಾಯಿ ಏನು ಮಾಡಿದಾಳೆ ಅಂದ್ರೆ, ಒಂದು ಇವ್ರಿಗೆ ಒಂದೇನೋ ಒಂಥರ ಹರಕೆಯನ್ನು ಕಟ್ಕೊಂಡ ಈತನನ್ನು ಉಳಿಸ್ಕೊಂಡಳು. ಅಂದ್ರೆ ಏನು ಕಾನ್ಸೆಪ್ಟ್ ಅಂದ್ರೆ, ಒಂದು ಚೇತು ಅಂತೇಳಿ ಒಬ್ಬ ಹುಡುಗದಲ್ಲ, ಈತ ದೇವರ ಒಂದು ಇದರಿಂದ್ರೂ ಏನು ಆ ಮಾರ್ನಮಿಯ ಕಾರಣಕ್ಕೂ ಗೊತ್ತಿಲ್ಲ, ಒಟ್ಟು ಉಳಿದ ಕಾಸ ಒಂದು ಎಲ್ಲರಿಗೂ ಒಂದು ಚಲೋ ಕ್ಯಾರೆಕ್ಟರ್ ಇರುವಂಥ ಒಬ್ಬ ವ್ಯಕ್ತಿ ಅದಾನು. ಮುಂದೆ ಏನಾಕೈತೆ ಅಂದ್ರೆ, ಯಾರ ಚಲೋ ಇರಲಿ, ಒಂದು ವಿಲನ್ ಎಂಟ್ರಿ ಆತಂದ್ರೆ ಅವ ಎಷ್ಟೇ ಚಲೋ ಇದ್ರು ಕೂಡ ಒಂದು ಕೆಟ್ಟವನ ಆಗತ್ತಾನ. ಮೊದಮೊದಲು ಚಲೋ ಇದ್ದ, ಬಟ್ ಲಾಸ್ಟಕ್ಕೆ ಬಂದ್ಬೇಕು ನೋಡೋದಾದ್ರೆ ನಾವು ಒಂದು ವಿಲ್ಲನ್ ಆಗಿ ಕನ್ವರ್ಟ್ ಆಕಾನು. ಇದ್ರ ನಡ್ಕನ ಒಂದು ಲವ್ ಸ್ಟೋರಿ ಆನಂತರ ಒಂಥರ ಹೇಳ್ಬೇಕಂದ್ರೆ ಬೆಟರ್ ಹೋಗಿತ್ತು ಅಂತೇಳಿ ನನ್ನ ಅನಿಸಿಕೆ. ಆನಂತರ ritvvik ಅವರ ಒಂದು ಆ್ಯಕ್ಟಿಂಗ್ ಮಾತ್ರ ಒಂದು ಟಾಪ್ ಕ್ಲಾಸ. ಆನಂತರ ಇವರಿಗೆ ಸಪೋರ್ಟ್ ಮಾಡೋಕೆ ಒಂದರ ಚೈತ್ರಾ ಜೆ ಆಚಾರ್ ಅವರು ಕೂಡ ಒಂದು ಹೀರೋಯಿನಿ ರೋಲ್ ಒಳಗೆ ಈ ಒಂದು ಮೂವಿ ಒಳಗೆ ಅಭಿನಯಿಸತ್ತಾರ. ಟೋಟಲ್ ಆಗಿ ಮೂವಿ ಬಗ್ಗೆ ಮಾತಾಡೋದಾದ್ರೆ ಟೋಟಲ್ ಕಾನ್ಸೆಪ್ಟ್ ಏನೈತಲ್ಲ ಅದ ಬೆಸ್ಟ್ ಇತ್ತು. ಆನಂತರ ಅದ್ರೊಳಗೆ ಒಂದು ಗೂಸ್ ಬಂಪ್ಸ್ ಆಗಿ ಕಸ ನಮ್ಮ ಕಿಚ್ಚ ಅವರ ವಾಯ್ಸ್ ಕೂಡ ಬರ್ತೈತಿ. ಅಂದ್ರೆ ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು. ಅಂದ್ರೆ ನಮ್ಮ ಕಿಚ್ಚ ಬಾಸ್ ಅವರು ಒಂದು ಯಾವರ ಮೂವಿ ಒಳಗೆ ಒಂದು ಸಣ್ಣದಾಗಿ ಇಂಟರ್ಫೇರ್ ಆದರೂ ಕೂಡ ಆ ಮೂವಿ ಬಹಳಷ್ಟು ಹೈಯನ್ನು ಪಡ್ಕೊಂಡು ಬಹಳಷ್ಟು ರೀಚನ್ನು ಪಡ್ಕೊಳ್ತಾವು. ಅದ್ರೊಳಗೆ ಕೂಡ maarnami ಒಳಗೆ ನಮ್ಮ ಕಿಚ್ಚ ಅವ್ರ ವಾಯ್ಸ್ ಕೇಳಕಾರ ಒಟ್ಟು ಅವರು ಫ್ಯಾನ್ಸ್ ಅಂದ್ರೆ ಬರತ್ತಾರ. ನಾವು ಒಂದು ಕಮೆಂಟ್ ಬಾಕ್ಸ್ ಅವ ನೋಡ್ರಿ, ಈ ಮೂವಿ ಒಂದು ಟ್ರೈಲರ್ ಅದ, ಅದ್ರೊಳಗೆ ಆಲ್ಮೋಸ್ಟ್ ಎಲ್ಲ ಕಿಚ್ಚ ಕಿಚ್ಚನ ಅಂತಿರ್ತಾವು. ಅಂದ್ರೆ ಆ ರೀತಿ ಒಂದು ಫ್ಯಾನ್ ಫಾಲೋವಿಂಗ್ ಹೊಂದಿರೋಂಥ ಒಬ್ಬ ವ್ಯಕ್ತಿ ಇದಕ್ಕೆ ವಾಯ್ಸ್ ಕೊಟ್ಟಿದ್ದ ನನಗೆ ಮಾತ್ರ ಒಂದು ಸರ್ಪ್ರೈಸಿಂಗ್ ಮೂಮೆಂಟ್ ಪ್ಲಸ್ ಒಂದು ಲೈಕ್ ಆತ ಅನಿಸ್ತು. ಆನಂತರ ಟ್ರೈಲರ್ ಯೂಸ್ ಮಾಡಿದಂಥ ಒಂದಷ್ಟು ಗ್ರಾಫಿಕ್ ಡಿಸೈನ್ಗಳ ಎಲ್ಲೂ ಕೂಡ ಲೋ ಅನ್ನಿಸ್ಲಿಲ್ಲ. ಆನಂತರ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ಒಂಥರ ಬೆಸ್ಟ್ ಒಳಗಿತ್ತು. ಒಂದು ಕಿಚ್ಚ ಅವರ ಈ ಒಂದು ಮೂವಿ ಒಂದು ಕೈ ಹಾಕಿದಾರಂದ್ರೆ ಇದ್ರೊಳಗೆ ಎಲ್ಲ ಕೂಡ ಒಂದು ಬೆಟರ್ ಹೋಗಿರ್ತದೆ ಅಂತೇಳಿ ನನ್ನ ಅನಿಸಿಕೆ. ಅದೇ ರೀತಿ ಬೆಟರ್ ಹೋಗಿತ್ತು ಕೂಡ. ನನ್ನ ಕಡೆಯಿಂದ ಈ ಒಂದು ಮೂವಿಗೆ ಸಿಗುವಂಥ ಸ್ಟಾರ್ಗಳನ್ನು ನೋಡೋದಾದ್ರೆ 5 ಸ್ಟಾರಿಗೆ 4.5 ಸ್ಟಾರ. ಕಾರಣ ಇನ್ನೊಂದು 0.5 ಸ್ಟಾರ್ನ ಕೊಡ್ಬೋದಿತ್ತು. ಬಟ್ ಇನ್ನೊಂದು ಮಟ್ಟಿಗೆ ಲಾಸ್ಟಿಗೆ ನನಗೆ ಒಂಥರ ಚಲೋದಾಗಿ ಇದನ್ನು ಟ್ರೈಲರ್ನ ಎಂಡ್ ಮಾಡಬೇಕಿತ್ತು ಅನ್ನಿಸ್ತು. ಅಂದ್ರೆ ಸೀನ್ಗಳ ಆಯ್ಕೆ ಲಾಸ್ಟಿಗೆ ಬರ್ಬರ್ತಾ ಬರ್ಬರ್ತಾ ಒಂಥರ ಚಲೋ ಇರಬೇಕಿತ್ತು. ಬಟ್ ಇದ್ರೊಳಗೆ ಯಾಕೋ ಅದು ಆಗಲಿಲ್ಲ. ಆ ಕಾರಣಕ್ಕೆ ಒಂದು 0.5 ಸ್ಟಾರ್ನ ಒಂದು ಕಟ್ ಮಾಡ್ತಾನ. ಆನಂತರ ಮೂವಿ ರಿಲೀಸ್ ಆಗ್ಬೇಕು ಪಕ್ಕಾ ತಿಳ್ಕೊಂಡು ಮೂವಿ ಹೆಂಗಿರ್ತದೆ ಅಂತೇಳಿ. ಬಟ್ ಟ್ರೈಲರ್ ಮಾತ್ರ ಒಂದು ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು. ಮತ್ತು ಇದ್ರೊಳಗೆ ಒಂದು ritvvik ಅವರ ಒಂದು ಆ್ಯಕ್ಟಿಂಗನ್ನು ಇನ್ನೊಮ್ಮೆ ಹೇಳ್ತಾನೆ ನಾನು, ಅಲ್ಟಿಮೇಟ್ ಲೆವೆಲ್ ಒಳಗೆ ಯಾಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಕೊಟ್ಟಂಥ ಕ್ಯಾರೆಕ್ಟರನ್ನು ಒಂಥರ ಜೀವ ತುಂಬುವ ಕೆಲಸವನ್ನು ಇವ್ರು ಮಾಡಿದಾರೆ. ಟೋಟಲಾಗಿ ಒಂದು ಲೈನ್ ಸ್ಟೋರಿಯನ್ನು ನೋಡೋದಾದ್ರೆ ಹುಲಿ ವೇಷದ ಮನುಷ್ಯನ ಕತೆ ಅಂತ ಹೇಳ್ಬೋದು ನಾವು. ಅಂದ್ರೆ ಯಾರು ಹುಲಿ ಯಾವ ಸಂದರ್ಭದಾಗ ಆಗ್ತಾರೋ, ಯಾವ ರೀತಿಯಾಗಿರ್ತಾರೋ ಅನ್ನೋದನ್ನ ಈ ಒಂದು ಟ್ರೈಲರ್ ನಮ್ಗೆ ತಿಳಿಸ್ಕೊಡ್ತೀವ.
ಇದಾಗಿತ್ತ maarnami movie trailer review. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.